ಪ್ರಶ್ನೆ ಒಂದು, ಆಹಾರದಲ್ಲಿ ಮುಖ್ಯವಾಗಿ ಪಿಷ್ಟ ಮತ್ತು ಶರ್ಕರಗಳ ರೂಪದಲ್ಲಿ ದೊರೆಯುವ ಪೋಷಕಾಂಶ ಯಾವುದು? Option A protein, B carbohydrate, C ವಿಟಮಿನ್ಗಳು, D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಕಾರ್ಬೋಹೈಡ್ರೇಟ್. ಪ್ರಶ್ನೆ ಎರಡು, ಆಹಾರದಲ್ಲಿರುವ ಪಿಷ್ಟದ ಪರೀಕ್ಷೆಯಲ್ಲಿ ಬಳಸುವ ದ್ರಾವಣ ಯಾವುದು? Option A hydroxide, B calcium carbonate, C sulphur ದ್ರಾವಣ, ಡಿ ಅಯೋಡಿನ್ ದ್ರಾವಣ. ಸರಿಯಾದ ಉತ್ತರ ಆಪ್ಷನ್ ಡಿ ಅಯೋಡಿನ್ ದ್ರಾವಣ. ಪ್ರಶ್ನೆ ಮೂರು, ಆಹಾರದ ಪರೀಕ್ಷೆಯಲ್ಲಿ ಯಾವ ಬಣ್ಣವು ಪಿಷ್ಟದ ಇರುವಿಕೆಯನ್ನು ಸೂಚಿಸುತ್ತದೆ? ಆಪ್ಷನ್ ಎ ಕಪ್ಪು ಮಿಶ್ರಿತ ನೀಲಿ, ಬಿ ನೇರಳೆ ಬಣ್ಣ, ಸಿ ಕೆಂಪು ಮಿಶ್ರಿತ ನೀಲಿ, ಡಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಕಪ್ಪು ಮಿಶ್ರಿತ ನೀಲಿ. ಪ್ರಶ್ನೆ ನಾಲ್ಕು, ಆಹಾರದಲ್ಲಿ ಪ್ರೋಟೀನ್ ಪರೀಕ್ಷೆಯಲ್ಲಿ ಬಳಸುವ ದ್ರಾವಣಗಳು ಯಾವ್ಯಾವು? ಆಪ್ಷನ್ ಎ ತಾಮ್ರದ ಸಲ್ಫೇಟ್ ಮತ್ತು ಕಾಸ್ಟಿಕ್ ಸೋಡಾ, ಬಿ ಕ್ಯಾಲ್ಸಿಯಂ ದ್ರಾವಣ, ಸಿ ಅಯೋಡಿನ್ ಮತ್ತು ಕ್ಯಾಲ್ಸಿಯಂ ದ್ರಾವಣ, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಎ ತಾಮ್ರದ ಸಲ್ಫೇಟ್ ಮತ್ತು ಕಾಸ್ಟಿಕ್ ಸೋಡಾ. ಪ್ರಶ್ನೆ ಐದು, ಆಹಾರದಲ್ಲಿ ಪ್ರೋಟೀನ್ ಇರುವಿಕೆಯನ್ನು ಸೂಚಿಸುವ ಬಣ್ಣ ಯಾವುದು? ಆಪ್ಷನ್ ಎ ಕಪ್ಪು ಮಿಶ್ರಿತ ನೀಲಿ, ಬಿ ಕೆಂಪು ಬಣ್ಣ, ಸಿ ನೇರಳೆ ಬಣ್ಣ, ಡಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ನೇರಳೆ ಬಣ್ಣ. ಪ್ರಶ್ನೆ ಆರು, ಒಂದು ಹಾಳೆಯಲ್ಲಿ ಆಹಾರ ತೆಗೆದುಕೊಂಡು ಜಜ್ಜಿದಾಗ ಹಾಳೆಯ ಮೇಲಿನ ಯಾವ ಕಲೆಯು ಕೊಬ್ಬಿನಾಂಶದ ಇರುವಿಕೆಯನ್ನು ಸೂಚಿಸುತ್ತದೆ? ಆಪ್ಷನ್ ಎ ಕಪ್ಪು ಮಿಶ್ರಿತ ನೀಲಿ, ಬಿ ಕೆಂಪು ಕಲೆ, ಸಿ ಎಣ್ಣೆಯ ಕಲೆ, ಡಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಎಣ್ಣೆಯ ಕಲೆ. ಪ್ರಶ್ನೆ ಏಳು, ನಮ್ಮ ದೇಹಕ್ಕೆ ಶಕ್ತಿಯನ್ನು ಒದಗಿಸುವ ಮುಖ್ಯ ಪೋಷಕಾಂಶಗಳು ಡ್ಯಾಶ್. ಆಪ್ಷನ್ ಎ ಪ್ರೋಟೀನುಗಳು, ಬಿ ಕಾರ್ಬೋಹೈಡ್ರೇಟ್ ಮತ್ತು ಕೊಬ್ಬು, ಸಿ ವಿಟಮಿನ್ಗಳು ಮತ್ತು ನಾರು, ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಕಾರ್ಬೋಹೈಡ್ರೇಟ್ ಮತ್ತು ಕೊಬ್ಬು.
ಪ್ರಶ್ನೆ ಎಂಟು, ನಮ್ಮ ದೇಹದ ಬೆಳವಣಿಗೆ ಮತ್ತು ದುರಸ್ತಿಗೆ ಅವಶ್ಯಕವಾದ ಪೋಷಕಾಂಶಗಳು ಡ್ಯಾಶ್. ಆಪ್ಷನ್ ಎ ಪ್ರೋಟೀನುಗಳು, ಬಿ ಕಾರ್ಬೋಹೈಡ್ರೇಟ್ ಮತ್ತು ಕೊಬ್ಬು, ಸಿ ವಿಟಮಿನ್ಗಳು ಮತ್ತು ನಾರು, ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಪ್ರೋಟೀನುಗಳು. ಪ್ರಶ್ನೆ ನಂಬರ್ ಒಂಬತ್ತು, ನಮ್ಮ ದೇಹಕ್ಕೆ ರೋಗಗಳು ಬರದಂತೆ ರಕ್ಷಿಸಲು ಸಹಾಯ ಮಾಡುವ ಪೋಷಕಾಂಶ ಡ್ಯಾಶ್. ಆಪ್ಷನ್ ಎ ಪ್ರೋಟೀನುಗಳು, ಬಿ ಕಾರ್ಬೋಹೈಡ್ರೇಟ್, ಸಿ ವಿಟಮಿನ್ಗಳು, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ಗಳು. ಪ್ರಶ್ನೆ ಹತ್ತು, ಅಕ್ಕಿಯಲ್ಲಿ ಇತರ ಪೋಷಕಾಂಶಗಳಿಗಿಂತ ಹೆಚ್ಚಾಗಿರುವ ಪೋಷಕಾಂಶ ಯಾವುದು? ಆಪ್ಷನ್ ಎ ಪ್ರೋಟೀನುಗಳು, ಬಿ ಕಾರ್ಬೋಹೈಡ್ರೇಟ್, ಸಿ ವಿಟಮಿನ್ಗಳು, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಕಾರ್ಬೋಹೈಡ್ರೇಟ್. ಪ್ರಶ್ನೆ ಹನ್ನೆರಡು, ಒಂದು ಅಥವಾ ಹೆಚ್ಚು ಪೋಷಕಾಂಶಗಳ ಕೊರತೆಯು ನಮ್ಮ ದೇಹದಲ್ಲಿ ಡ್ಯಾಶ್ ಉಂಟುಮಾಡುತ್ತದೆ. ಆಪ್ಷನ್ ಎ ರೋಗಗಳನ್ನು, ಬಿ ಆರೋಗ್ಯವನ್ನು, ಸಿ ಸ್ಥೂಲಕಾಯವನ್ನು, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ರೋಗಗಳನ್ನು ಉಂಟುಮಾಡುತ್ತದೆ. ಪ್ರಶ್ನೆ ಹದಿಮೂರು, ವಿಟಮಿನ್ ಎ ಕೊರತೆಯಿಂದ ಬರುವ ರೋಗ ಯಾವುದು? ಆಪ್ಷನ್ ಎ ರಾತ್ರಿ ಕುರುಡು, B beriberi, C scurvy, D rickets. ಸರಿಯಾದ ಉತ್ತರ ಆಪ್ಷನ್ ಎ ರಾತ್ರಿ ಕುರುಡು. ಪ್ರಶ್ನೆ ಹದಿನಾಲ್ಕು, ವಿಟಮಿನ್ ಸಿ ಕೊರತೆಯಿಂದ ಬರುವ ರೋಗ ಯಾವುದು? ಆಪ್ಷನ್ ಎ ರಾತ್ರಿ ಕುರುಡು, B beriberi, C scurvy, D rickets. ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಕರ್ವಿ. ಪ್ರಶ್ನೆ ಹದಿನೈದು, ವಿಟಮಿನ್ ಡಿ ಕೊರತೆಯಿಂದ ಬರುವ ರೋಗ ಯಾವುದು? ಆಪ್ಷನ್ ಎ ರಾತ್ರಿ ಕುರುಡು, B beriberi, C scurvy, D rickets. ಸರಿಯಾದ ಉತ್ತರ ಆಪ್ಷನ್ ಡಿ ರಿಕೆಟ್ಸ್. ಪ್ರಶ್ನೆ ಹದಿನಾರು, ಮೂಳೆ ಮತ್ತು ಹಲ್ಲುಗಳು ಕ್ಷೀಣಿಸುವುದು ಡ್ಯಾಶ್ ಖನಿಜದ ಕೊರತೆಯಿಂದ. Option A iodine, B calcium, C ಕಬ್ಬಿಣಾಂಶ, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾಲ್ಸಿಯಂ.
ಪ್ರಶ್ನೆ ಹದಿನೇಳು, ರಕ್ತಹೀನತೆ ಉಂಟಾಗಲು ಕಾರಣವಾದ ಖನಿಜ dash. Option A iodine, B calcium, C ಕಬ್ಬಿಣಾಂಶ, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಕಬ್ಬಿಣಾಂಶದ ಕೊರತೆಯಿಂದ. ಪ್ರಶ್ನೆ ಹದಿನೆಂಟು, ಕುತ್ತಿಗೆಯಲ್ಲಿಯ ಗ್ರಂಥಿಗಳು ಊದಿದಂತೆ ಕಾಣುವುದು ಯಾವ ಕೊರತೆಯಿಂದ? Option A iodine, B calcium, C ಕಬ್ಬಿಣದಾಂಶ, D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಅಯೋಡಿನ್ ಕೊರತೆಯಿಂದ. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ವಿಟಮಿನ್ ಬಿ ಕೊರತೆಯಿಂದ ಬರುವ ರೋಗ ಯಾವುದು? ಆಪ್ಷನ್ ಎ ರಾತ್ರಿ ಕುರುಡು, B beriberi, C scurvy, D rickets. ಸರಿಯಾದ ಉತ್ತರ ಆಪ್ಷನ್ ಬಿ ಬೆರಿಬೆರಿ. ಪ್ರಶ್ನೆ ಇಪ್ಪತ್ತು, ನಮ್ಮ ದೃಷ್ಟಿಯನ್ನು ಕಾಪಾಡಿಕೊಳ್ಳಲು ಅಗತ್ಯವಾದ vitamin dash. Option A vitamin A, B vitamin B, C vitamin C, D vitamin D. ಸರಿಯಾದ ಉತ್ತರ ಆಪ್ಷನ್ ಎ ವಿಟಮಿನ್ ಎ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you, thank you.